ಲೇಡೀಸ್ ಅಂಡ್ ಜೆಂಟ್ಲ್ಮನ್, ರಾಜ್ಯದಲ್ಲಿ RSS ಹಾಗೆ ಸರ್ಕಾರದ ಸಂಘರ್ಷ ತಾರಕಕ್ಕೇರಿದೆ. ಸರ್ಕಾರ ಸಂಘ ಪರಿವಾರಕ್ಕೆ ಅಂಕುಶವನ್ನ ಹಾಕಿದೆ. ಇದು RSS ಕಾರ್ಯಕರ್ತರು ಮಾತ್ರವಲ್ಲದೆ ಬಿಜೆಪಿಯನ್ನು ಕೆರಳಿಸಿದೆ. ಅದರಲ್ಲೂ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಹಾಗೆ ಮಾಹಿತಿ ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಮೇಲೆ ಸಂಘ ಪರಿವಾರ ಹಾಗೆ ಕೇಸರಿ ಪಡೆ ಕೆರಳಿ ಕೆಂಡವಾಗಿದೆ. ಆರ್ಎಸ್ಎಸ್ಗೆ ಅಂಕುಶವನ್ನ ಹಾಕೋದಕ್ಕೆ ಕಾರಣರಾಗಿದ್ದೇ ಪ್ರಿಯಾಂಕ್ ಖರ್ಗೆ ಅನ್ನುವಂತಹದ್ದೇ ಬಿಜೆಪಿಗರ ಆರೋಪ. ಇದಕ್ಕೆ ಪ್ರತಿಯಾಗಿ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲೇ ಪಥಸಂಚಲನ ಮಾಡಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ RSS ಸಜ್ಜಾಗಿತ್ತು. ಆದರೆ ಅದಕ್ಕೆಲ್ಲ ಹೈಕೋರ್ಟ್ ಶಾಕ್ ಅನ್ನ ನೀಡಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ನಿಶ್ಚಿತ. ಖರ್ಗೆ ಕೋಟೆಯಲ್ಲಿ RSS ಪಥ ಸಂಚಲನಕ್ಕೆ ಹೈ ಬ್ರೇಕ್, ತಾತ್ಕಾಲಿಕ ತಡೆಯೊಡ್ಡಿದ ಕಲಬುರಗಿ ಹೈಕೋರ್ಟ್ ಬೆಂಚ್. ನಿಗದಿಯಂತೆ ಪಥಸಂಚಲನಕ್ಕೆ ಅನುಮತಿ ನೀಡದ ಕೋರ್ಟ್. ಸರ್ಕಾರದ ವಿರುದ್ಧ ಸಮರ ಸಾರಿದ್ದ ಸಂಘಕ್ಕೆ ಹಿನ್ನಡೆ. ನವೆಂಬರ್ 2ರಂದು RSS ಪಥ ಸಂಚಲನಕ್ಕೆ ಅನುಮತಿ, ತಾಂತ್ರಿಕ ಅಂಶಗಳನ್ನು ಪರಿಶೀಲಿಸಿ ಅನುಮತಿಗೆ ಸೂಚನೆ. RSS ಹಾಗೂ ಸರ್ಕಾರದ ಸಂಘರ್ಷ ಸದ್ಯಕ್ಕೆ ತಣ್ಣಗಾಗುವಂತಹ ಲಕ್ಷಣಗಳು ಗೋಚರ ಆಗ್ತಾ ಇಲ್ಲ. ದಿನೇ ದಿನೇ ಮತ್ತಷ್ಟು ಕಾವೇರ್ತಾನೆ ಇದೆ. ಇದು ರಾಜಕೀಯ ತಿರುವನ್ನ ಸಹ ಪಡೆದುಕೊಳ್ತಾ ಇದೆ. ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅನ್ನುವಂತಾಗಿದೆ. ಉಭಯ ಪಕ್ಷಗಳ ನಾಯಕರು ದಿನ ಬೆಳಗಾದ್ರೆ ಆರೋಪ ಪ್ರತ್ಯಾರೋಪಗಳಲ್ಲೇ ಅವರು ತೊಡಕೊಂಡಿದ್ದಾರೆ. ಒಬ್ಬರನ್ನ ಹಣಿಯೋದಕ್ಕೆ ಮತ್ತೊಬ್ರು ಬಾಂಬನ್ನ ಹಾಕ್ತಾ ಇದ್ದಾರೆ. ಇದು ರಾಜಕೀಯ ಸಂಘರ್ಷಕ್ಕೂ ಸಹ ವೇದಿಕೆಯಾಗಿದೆ. ಇದೆಲ್ಲದರ ಮಧ್ಯೆ ಸಂಘ ಪರಿವಾರವೂ ಸೇರಿದಂತೆ ಬಿಜೆಪಿ ಹಾಗೆ ಇತರ ಬಲಪಂಥೀಯ ಸಂಘಟನೆಗಳು ಪ್ರಭಾವಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಸಮರವನ್ನ ಸಾರಿದ್ದಾರೆ.
ಯಾಕಂದ್ರೆ ಸರ್ಕಾರ ಆರ್ಎಸ್ಎಸ್ಗೆ ಅಂಕುಶ ಹಾಕೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವರೇ ಕಾರಣ ಅನ್ನುವಂಥದ್ದು ಅವರ ಈ ಸಂಘ ಪರಿವಾರ ಹಾಗೆ ಬಿಜೆಪಿಗರ ವಾದ. ಮೊದಲು ಪ್ರಿಯಾಂಕ್ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿರೋದ್ರಿಂದಲೇ ಇಷ್ಟೆಲ್ಲ ಆಗಿದೆ, ಹಾಗಾಗಿಯೇ ಅವರಿಗೆ ಬುದ್ಧಿಯನ್ನ ಕಲಿಸೇ ತೀರಬೇಕು. ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸಂಘ ಪರಿವಾರ ಮುಂದಾಗಿತ್ತು. ಆದರೆ ಇಷ್ಟೆಲ್ಲ ಸಿದ್ಧತೆ ಮಾಡಿಕೊಂಡಂತಹ ಆರ್ಎಸ್ಎಸ್ಗೆ ಹೈಕೋರ್ಟ್ ವಿಭಾಗೀಯ ಪೀಠ ಶಾಕ್ ನೀಡಿದೆ. ಪಥಸಂಚಲನಕ್ಕೆ ನಿಗದಿಯಂತೆ ಅನುಮತಿಯನ್ನು ನೀಡಿಲ್ಲ, ಬದಲಾಗಿ ನವೆಂಬರ್ 2ರಂದು ಅನುಮತಿಯನ್ನು ನೀಡಿದೆ. ಅದಲ್ಲದೆ ಕಠಿಣ ಭದ್ರತೆಯನ್ನು ಒದಗಿಸುವಂತೆ ಜಿಲ್ಲಾಡಳಿತಕ್ಕೆ ಸೂಚಿಸಿದೆ. ಸರ್ಕಾರದ ವಿರುದ್ಧ RSS ಹೈಕೋರ್ಟ್ ಮೊರೆ ಹೋಗಿತ್ತು. ನ್ಯಾಯಪೀಠವು ಸಂಘ ಪರಿವಾರದ ಅರ್ಜಿಯ ವಿಚಾರಣೆ ಕೂಡ ನಡೆಸಿತ್ತು. ವಾದ ಪ್ರತಿವಾದಿಗಳನ್ನ ಆಲಿಸಿದ ಬಳಿಕ ನವೆಂಬರ್ 2ರಂದು ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ಕಠಿಣ ಮುಂಜಾಗ್ರತೆಯೊಂದಿಗೆ ಪಥಸಂಚಲನ ನಡೆಸುವಂತೆ ಕಲಬುರಗಿ ಜಿಲ್ಲಾಡಳಿತಕ್ಕೆ ಸೂಚಿಸಿತ್ತು. ಇದೇ ವೇಳೆ ಪಥಸಂಚಲನದ ಸಮಯ ಎಲ್ಲಿಂದ ಎಲ್ಲಿಗೆ, ಎಷ್ಟು ಜನ ಸೇರ್ತಾರೆ, ಏನೆಲ್ಲ ಬಳಕೆ ಆಗುತ್ತೆ, ಇದೆಲ್ಲದರ ಬಗ್ಗೆ ಪಕ್ಕಾ ತಾಂತ್ರಿಕ ಅಂಶಗಳೊಂದಿಗೆ ಜಿಲ್ಲಾಡಳಿತದಿಂದ ಅನುಮತಿಯನ್ನು ಪಡ್ಕೊಳ್ಳೋದು ಕಡ್ಡಾಯ ಅಂತ ನ್ಯಾಯಪೀಠವು ಆರ್ಎಸ್ಎಸ್ಗೆ ಸೂಚಿಸಿದೆ. ಮತ್ತೊಂದೆಡೆ ಆರ್ಎಸ್ಎಸ್ಗೆ ಪ್ರತಿಯಾಗಿ ಸರ್ಕಾರ ಹಾಗೆ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಚಿತ್ತಾಪುರದಲ್ಲೇ ಬೃಹತ್ ಪ್ರತಿಭಟನೆ ನಡೆಸೋದಕ್ಕೆ ಜೈ ಭೀಮ್ ದಲಿತ ಸಂಘಟನೆ ಮುಂದಾಗಿದೆ. ಇದನ್ನ ಗಂಭೀರವಾಗಿ ಪರಿಗಣಿಸಿರುವ ನ್ಯಾಯಪೀಠ ಯಾವುದೇ ಕಾರಣಕ್ಕೂ ಒಂದೇ ಒಂದು ದಿನ ಒಂದೇ ಸಮಯದಲ್ಲಿ ಎರಡು ಸಂಘಟನೆಗಳಿಗೆ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಬಾರದು, ಪ್ರತ್ಯೇಕ ಸಮಯದಲ್ಲಿ ಅನುಮತಿಯನ್ನ ನೀಡಬೇಕು ಅಂತ ಜಿಲ್ಲಾಡಳಿತಕ್ಕೆ ಸೂಚಿಸಿದೆ. ಒಟ್ಟಾರೆಯಾಗಿ ಸರ್ಕಾರ ಹಾಗೆ ಸಂಘ ಪರಿವಾರದ ಸಂಘರ್ಷ ತಾರಕಕ್ಕೇರಿದೆ. RSS ಪಥ ಸಂಚಲನಕ್ಕೆ ಹೈಕೋರ್ಟ್ ತಾತ್ಕಾಲಿಕವಾಗಿ ತಡೆಯನ್ನೊಡ್ಡಿದೆ. ಅದಲ್ಲದೆ ಇದು ರಾಜಕೀಯ ಸ್ವರೂಪವನ್ನ ತಾಳಿದ್ದು ಕಾಂಗ್ರೆಸ್ ಬೆಂಬಲಕ್ಕೆ ಎಡಪಂಥೀಯ ಸಂಘಟನೆಗಳು ಹಾಗೆ ಬಿಜೆಪಿಯ ಬೆಂಬಲಕ್ಕೆ ಬಲಪಂಥೀಯ ಸಂಘಟನೆಗಳ ಬೆಂಬಲಕ್ಕೆ ನಿಂತಿದೆ. ಇದು ಕಲಬುರಗಿ ಜಿಲ್ಲಾಡಳಿತಕ್ಕೆ ತಲೆನೋವಾಗಿ ತಂದಿದೆ.
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.